ನಮಸ್ಕಾರ ಎಲ್ಲ ಆತ್ಮೀಯ ಮೈಸೂರು ನಗರದ ವೀಕ್ಷಕರಿಗೆ ನನ್ನ ಆತ್ಮೀಯವಾದ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತು ನಿಮಗೆ ಒಂದು ಹೊಸ ವಿಷಯದೊಂದಿಗೆ ಇಲ್ಲಿ ಬಂದಿದ್ದೀವಿ. ನೋಡಿ, ಮೈಸೂರು ನಗರ ಅಂತ ಹೇಳ್ತಿದ್ದಾಗ ಎಲ್ರಿಗೂ ತುಂಬ ಇಷ್ಟವಾಗಿರುವಂಥ ಒಂದು ತಾಣ ಅಂದರೆ ಅದು ಚಾಮುಂಡಿ ಬೆಟ್ಟ. ಎಲ್ರಿಗೂ ಮೈಸೂರಿಗೆ ಅದು ಒಂದು ಭೂಷಣವಾಗಿರುವಂಥ ಒಂದು ತಾಣ. ಅದು ಎಲ್ರಿಗೂ ತುಂಬ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಒಂದು ಚಾಮುಂಡೇಶ್ವರಿಯ ದೇವಸ್ಥಾನ. ಈ ದೇವಸ್ಥಾನ ಪ್ರಾಚೀನವಾಗಿ ಪುರಾಣಗಳಲ್ಲಿ ಬೇರೆ ಹೆಸರುಗಳನ್ನ ಉಲ್ಲೇಖ ಮಾಡಿದೆ. ಹಾಗೆ ಈ ಸ್ಕಂದ ಪುರಾಣದಲ್ಲೂ ಸಹ ಇದ್ರ ಬಗ್ಗೆ ಉಲ್ಲೇಖ ಇದೆ. ಅದರ ನಂತರ ಮಹಾಬಲಾದ್ರಿ ಅಂತ ಹೇಳಿ ಸುಮಾರು 10ನೇ ಶತಮಾನದ ಹೊತ್ತಿಗಾಗಲೇ ಇದು ಪುಣ್ಯಕ್ಷೇತ್ರ ಅಂತ ಆಗಿತ್ತು. ಇಲ್ಲಿ ಮಹಾಬಲಾದ್ರಿ ದೇವಸ್ಥಾನ ಮೂಲವಾಗಿತ್ತು. ಅದು ತುಂಬ ಇವತ್ತು ಬೆಟ್ಟದ ಮೇಲಿರ್ತಕ್ಕಂಥ ಎಲ್ಲ ದೇವಾಲಯಗಳಲ್ಲಿ ತುಂಬ ಹಳೆಯ ದೇವಾಲಯ ಅಂದರೆ ಅದು ಮಹಾಬಲಾದ್ರಿ ದೇವಸ್ಥಾನ. ಅದರ ನಂತರ ರಾಜರ ಕಾಲದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಬಂದಾಗ ಇದನ್ನು ನವೀಕರಿಸಲಾಯಿತು. ಅದರ ನಂತರ ಚಾಮುಂಡೇಶ್ವರಿ ದೇವಸ್ಥಾನ ಯಾವಾಗ ಆಯಿತು, ಆ ದೇವಾಲಯ ಆದಮೇಲೆ ಇದಕ್ಕೆ ಚಾಮುಂಡಿ ಬೆಟ್ಟ ಅನ್ನೋ ಹೆಸರಾಯಿತು. ಮಹಿಷಾಸುರನ ಒಂದು ವಿಗ್ರಹವನ್ನು ಅಲ್ಲಿ ಇಡಲ್ಪಟ್ಟಿದೆ. ಸುಮಾರು ಇದೊಂದು 3000 ಚಿಲ್ಲರೆ ಅಡಿ ಎತ್ತರದ ಒಂದು ಬೆಟ್ಟ ಆಗಿದೆ ಇದು. ಇದರಲ್ಲಿ ನಮ್ಮ ಜೊತೆ ಇವತ್ತು ವಿಶೇಷವಾಗಿ ಈ ಚಾಮುಂಡಿ ಬೆಟ್ಟದಲ್ಲಿ ಒಂದು 50-60 ವರ್ಷಗಳ ಹಿಂದೆ ಅವ್ರು ಕಂಡಂಥದ್ದು, ಕೇಳಿದಂಥದ್ದು, ನೋಡಿದಂಥದ್ದು ಅವರ ಅನುಭವಗಳನ್ನು, ಚಾಮುಂಡಿ ಬೆಟ್ಟದಲ್ಲಿ ಏನೇನಿದೆ ಅನ್ನೋದನ್ನ ತಿಳಿಸುವುದಕ್ಕೆ ಬಂದಿರತಕ್ಕಂಥವ್ರು KV Venkatakrishna ಅಂತ. ಪೂರ್ಣವಾಗಿ ಅವರ ಹೆಸರು ಹೇಳುವುದಾದ್ರೆ ಕಿತ್ತೂರು ವೆಂಕಟರಮಣಯ್ಯ ವೆಂಕಟಕೃಷ್ಣ ಅಂತ. ಇವರು ಸರ್ಕಾರಿ ವೃತ್ತಿಯಲ್ಲಿದ್ದು ಸಿವಿಲ್ ಇಂಜಿನಿಯರ್ ಆಗಿ 82 ವರ್ಷದ ವೃದ್ಧರು. ಅವರನ್ನು ಇವತ್ತು ನಮ್ಮ ಜೊತೆ ಕರ್ಕೊಂಡು ಬಂದಿದ್ದೀವಿ. ಅವರು ಈ ಚಾಮುಂಡಿ ಬೆಟ್ಟದ ಮೈಸೂರು ಕಡೆಯಿಂದ ಹತ್ತುವಂಥ ಮೆಟ್ಲುಗಳು, ಅದಲ್ಲದೆ ಈ ಕಡೆ ಉತ್ತನಹಳ್ಳಿ ಕಡೆಯಿಂದಲೂ ಸಹ ಚಾಮುಂಡಿ ಬೆಟ್ಟಕ್ಕೆ ಹತ್ತುವಂಥ ಒಂದು ದಾರಿ ಉಂಟು. ಸೊ ಮುಂದೆ ಹೋಗ್ತಾ ಹೋಗ್ತಾ ನಾವು ಯಾವ್ಯಾವ ತಾಣದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಹಂತದಲ್ಲಿ ಏನೇನು ಇದೆ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷತೆ ಏನು ಅನ್ನೋದನ್ನ, ಪೌರಾಣಿಕ ಹಿನ್ನೆಲೆ ಅಥವಾ ಅವರು ಕಂಡಂಥ ಕೆಲವೊಂದು ಅನುಭವಗಳು, ಹಿರಿಯರು ಹೇಳಿದ್ದಂತೆಲ್ಲ ವಿಚಾರಗಳನ್ನ ನಾನು ನಿಮಗೆ ತಿಳಿಸುವ ಒಂದು ಪ್ರಯತ್ನವನ್ನ ಇವತ್ತು ಮಾಡ್ಲಿಕ್ಕೆ ಬಂದಿದ್ದೀವಿ. ಇವಾಗ ಚಾಮುಂಡಿ ಬೆಟ್ಟಕ್ಕೆ ನಾವು ಪ್ರಯಾಣವನ್ನ ಪ್ರಾರಂಭಿಸಿದ್ದೀವಿ. ನಮ್ಮ ಜೊತೆ ಒಂದು ಸ್ವಲ್ಪ ಜನ ಸ್ನೇಹಿತರು, ಸಮಾನ ಹೃದಯಸ್ಥರ ಜೊತೆ ನಾವು ಅವರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಯಾವ ಇಸ್ವಿಯ ಮಾಹಿತಿಯನ್ನ ತಾವು ಕೊಡ್ತಾ ಇದ್ದೀರಾ?
ಇದು 350 ವರ್ಷದ ಹಳೇದಮ್ಮ.
365 ವರ್ಷ.
ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇದಕ್ಕೆ ಮೆಟ್ಲು ಮಾಡಿಸೋ ಸಂದರ್ಭದಲ್ಲಿ ಇದನ್ನು ಮಾಡಿ ತಾಯಿಗೆ ನಮಸ್ಕಾರ ಮಾಡಿ, ಗಣಪತಿಗೆ ನಮಸ್ಕಾರ ಮಾಡಿ, ದರ್ಶನ ಮಾಡಿ ನಾವು ಹೊರಡಬೇಕು ಅಂತ ಇದಕ್ಕೆ ಹೇಳಿದ್ರು. ಆ ಪ್ರಕಾರದಲ್ಲಿ ನಾವು ಇದನ್ನೇ ಮೊದಲಿಂದ ಪಾಲಿಸ್ಕೊಂಡ್ಬಂದ್ವಿ. ಈವನ್ ತಲೆ ಮೇಲೆ ಸಾಮಾನು ಹೊತ್ಕೊಂಡಿದ್ರೆ ಮಾಡಿದನ್ನು ನಾವು ಸಾಮಾನು ಹೊತ್ಕೊಂಡೇ ಹೋಗ್ಬೇಕಿತ್ತು. ಅದನ್ನ ಇಲ್ಲಿ ಪಕ್ಕಕ್ಕಿಟ್ಟು ಮೊದಲು ತಾಯಿಗೆ ನಮಸ್ಕಾರ, ಗಣಪತಿಗೆ ನಮಸ್ಕಾರ, ತಾಯಿಗೆ ನಮಸ್ಕಾರ ಮಾಡದೆ ನಾವು ಯಾವತ್ತೂ ಮುಂದಕ್ಕೆ ಹೋಗಿಲ್ಲ.
ನಮ್ಮ ಕಾಲದಲ್ಲಿ 55 ಹಳೆ ಮಾತು ಹೇಳೋದು, ಅಲ್ಲಿ ಯಾವ ವಾಹನಗಳು ಇದು ಏನೂ ಬರ್ತಾ ಇರಲಿಲ್ಲ. ಮಕ್ಕಳುಗಳು ಒಂದು ಉಪ್ಪು ತರಬೇಕಾದ್ರೂ ಮೈಸೂರಿಗೆ ಬರುವಂಥ ಒಂದು ಉದ್ದೇಶ, ಅಲ್ಲಿ ಎರಡು ಅಂಗಡಿ ಬಿಟ್ಟು ಬೇರೆ ಅಂಗಡಿ ಇರಲಿಲ್ಲ. ಅದಕ್ಕೆ ನಾವು ಬರಲೇಬೇಕು. ನೀರು ಹೊರಬೇಕಾದ್ರೆ ದೇವಿಕೆರೆ, ಸಾಮಾನುಗಳು ತರಬೇಕಾದ್ರೆ ಮೈಸೂರು, ಓದಕ್ಕೆ ಬರಬೇಕಾದ್ರೆ ದಳವಾಯಿ ಸ್ಕೂಲು, ಬನ್ಮಯ ಸ್ಕೂಲು ನಮ್ಮಗಳ ಜೀವನ. ಈ ಜೀವನದಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಅಮ್ಮ ಏನು ಕೊಡ್ತಾರೆ ಕೈ ತುತ್ತನ್ನ ಊಟ ಮಾಡ್ಕೊಂಡು ನಾವು ಚಾಮುಂಡಿ ಬೆಟ್ಟ ಇಳಿದು ದಡ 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 ಅಂತ ಇಳಿಯೋವು. ಇಳಿಯೋವಾಗಲೂ ನಮ್ಮ ಸ್ವಭಾವ 3 ಮೆಟ್ಲು 4 ಮೆಟ್ಲು ಒಟ್ಟೊಟ್ಟಿಗೆ ನೆಗೆದು ಇಳಿದ್ಕೊಂಡು ನಾವು ಚಾಮುಂಡಿ ಬೆಟ್ಟ ಇಳಿತಿದ್ವಿ. ಹತ್ತೋದು ಅಷ್ಟೇ, ಮುಕ್ಕಾಲು ಗಂಟೆ ಚಾಮುಂಡಿ ಬೆಟ್ಟ ನಾವು ಹತ್ಕೊಂಡು ಹೋಗೋವು. ಅದು ನಮ್ಮ ಅಭ್ಯಾಸ ಬಂದಿತ್ತು. ಆ ತಾಯಿ 1000 ಮೆಟ್ಲಿದೆ ಈ ಬೆಟ್ಟಕ್ಕೆ. 1000 ಮೆಟ್ಲುಗಳಿಂದ ನಾವು ಇಳಿಯುವಾಗ ಒಂದೊಂದು ಮೆಟ್ಲಲ್ಲಿ ಅದರ ಕಥೆಗಳೇ ನಮಗೆ ನೆನಪಾಗೋದು. ಯಾವ ಯಾವ ರಸ್ತೆಯಲ್ಲಿ ಏನಿದೆ, ಯಾವ ಜಾಗದಲ್ಲಿ ಹೇಗಿದೆ, ಯಾವ ಮಂಟಪ ಎಲ್ಲಿದೆ, ಪ್ರತಿಯೊಂದು ನಾವು ನೋಡ್ಕೊಂಡು ಇದ್ರ ಜೊತೆ ನಮ್ಮ ಮೇಷ್ಟ್ರುಗಳು ಹೇಳಿದ್ದು ರೆಕಾರ್ಡ್ಗಳನ್ನು ಹೊತ್ಕೊಂಡು ಹೆಗಲ ಮೇಲೆ ಕೈಯಲ್ಲಿ ಪರೀಕ್ಷೆ ಬರಿಬೇಕಾದ್ರೆ ಪೆನ್ನು, ಶಾಯಿ, ಶಾಯಿನ ಜೊತೆ ಪೆನ್ನು, ಬರವಣಿಗೆ, ಲೇಖನಿ, ಈ ಮೂರನ್ನು ಹಿಡ್ಕೊಂಡು ಹೋಗ್ತಿದ್ದು, ಮುಳ್ಳಿನ ಲೇಖನಿ ಆ ಕಾಲಕ್ಕೆ. ಈ ಸಂದರ್ಭದಲ್ಲಿ ಬರೋವಾಗ ಇಲ್ಲಿ ಬಂದರೆ ಹೀಗೆ. ಆದರೆ ನಮಗೆ ಮೂಲವಾಗಿ ಏನೇ ಆಗಲಿ ತಾಯಿಗಲ್ಲಿ ನಮಸ್ಕಾರ ಮಾಡಿದೆ, ಗಣಪತಿನ ಆರಾಧನೆ ಮಾಡಿದೆ ನಾವು ಬರೋದು ಅಂದರೆ ಯಾವತ್ತಿಗೂ ಕಾರ್ಯ ನಡೀತಿಲ್ಲ. ಆ ತಾಯಿಗೆ ಆರಾಧನೆ ಮಾಡೋದು ಅಂದರೆ ಚಾಮುಂಡೇಶ್ವರಿ ಎಲ್ಲಿ ನೋಡಿದ್ರು ನಮಗೆ ಚಾಮುಂಡೇಶ್ವರಿ ಒಂದು ಕಡೆ ದೇವಿ ಅಂತಂದರೆ ನಮಗೆ ತಾಯಿ. ಅದರಿಂದಾಗ ತಾಯಿನ ನಾವು ನೆನಪು ಮಾಡ್ಕೊಳ್ಳೋ ದಿವಸಗಳಿಲ್ಲ. ಆ ತಾಯಿ ಕೊಡದೆ, ಆಶೀರ್ವಾದ ಕೊಡದೇ ಇದ್ದ ದಿವಸ ನಾವು ಯಾವ ಕೆಲಸಗಳು ಮಾಡ್ತಿಲ್ಲ. ತಾಯಿ ನಮ್ಗೆ ಹೇಳ್ದಿದ್ದು ಏನೂ ಮಾಡ್ತಾ ಇರಲಿಲ್ಲ. ಇವತ್ತಿಗೂ ಅದು ನಡ್ಕೊಂಬಂದ್ಬಿಟ್ಟಿದೆ ನಮಗೆ. ಆ ಇದರಲ್ಲಿ ಈಗ ಅದರಲ್ಲಿ ಈಗ 1000ದಲ್ಲಿ ನಾವು ಬರ್ತಾ ಇದು 0 ಮೆಟ್ಲು ನಾವು ಬಂದಿರೋದು. ಇದನ್ನು ಕಿಬ್ಬಿ ಅಂತ ಕರಿತೀವಿ. ಚಾಮುಂಡಿ ಬೆಟ್ಟದ ಪ್ರಾರಂಭಿಕವಾದ ಹೇಗೆ ತಿರುಪತಿನಲ್ಲಿ ಅಲಿಪಿರಿ ಅಂತ ಹೇಳಿದ್ದೆ, ಅಲಿಪಿರಿಯಿಂದ ನಾವು 3500 ಮೆಟ್ಲನ್ನು ಹತ್ತೀವಿ. ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ 1050-55 ಮೆಟ್ಲುಗಳಿದೆ. ಮಧ್ಯದಲ್ಲಿ ಸ್ವಲ್ಪ ದೂರ ವಾಕಿಂಗ್ ಇದೆ. ಇದರಲ್ಲಿ 600ನೇ ಮೆಟ್ಲು ದಾಟದ ಮೇಲೆ 700ನೇ ಮೆಟ್ಲು ಹತ್ರ ಮಹಾನಂದಿ ಇದ್ದಾರೆ, ಮಹಾನಂದಿ ದರ್ಶನ. 400ನೇ ಮೆಟ್ಲ ಹತ್ರ ಭೈರವೇಶ್ವರನ ದೇವಸ್ಥಾನ ಇದೆ. 200ನೇ ಮೆಟ್ಲಿಂದ ಎಡಕ್ಕೆ ಇಳಿದ್ರೆ 200ನೇ ಮೆಟ್ಲ ಹತ್ರ ಒಂದು ಸಣ್ಣ ಗುಹೆ ಇದೆ. ಅಲ್ಲಿ ಒಂದು ಮಂಟಪನೂ ಕಟ್ಟಿದ್ದಾರೆ, ಬಸವನ ಬಾಯಲ್ಲಿ ನೀರು ಬರುತ್ತೆ ಅಂತ ಹೇಳಿದ್ದೆ. ನಾನು ತಿಳಿದಂತೆ ಸುಮಾರು 70 ವರ್ಷಗಳ ಹಳೆ ವಿಷಯದಲ್ಲಿ ಇದು ಹೇಳ್ತೀನಿ. ಮಹಾಗಣಪತಿ ತಾಯಿ ಪಾದಗಳು, ಚಾಮುಂಡೇಶ್ವರಿ ಮಹಿಷಾಸುರನ ಮರ್ದನೆ ಮಾಡ್ತಿರುವಂಥ ಸಂದರ್ಭ. ಇಲ್ಲಿ ಕೋಣನ ಕತ್ತನ್ನು ಯಾವ ರೂಪದಲ್ಲಿ ಕಡಿದಿದೆ ಅದೇ ಥರ ಕೋಣನರೇ ಬಂಡೆ ಇದೆ ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ. ಬಹುತೇಕ ಅದು ಯಾರಿಗೂ ಗೊತ್ತಿಲ್ಲ. ಸಂದರ್ಭ ಬಂದರೆ ನಾನು ತಮಗೆ ತೋರಿಸ್ತೀನಿ. ಯಾರಿಗೂ ಪ್ರಾಣಹಾನಿ ಅಂತದ್ದು ಮಾತ್ರ ಇಲ್ಲ ಆಗಿದೆ.
ಮೆಟ್ಲು ಇಳಿಯುವಾಗ ಹೋಗುವಾಗ ಅವರುಗಳು ಯಾರಿಗೂ ನೋವಾಗಿಲ್ಲ. ಇಳಿಯೋರು ಮಾಡೋರು ಬಿದ್ದು ನಮ್ಮ ಅಕ್ಕ ನೇರಕ್ಕೆ ಬಿದ್ದುಬಿಟ್ಲು, ಹೊಟ್ಟೆಗೆ ಏಟು ಬಿತ್ತು ಕರುಳು ಇಲ್ಲೊಂದು ಮೆಟ್ಲ ಮೇಲೆ. ಆದರೆ ತಾಯಿ ಯಾರಿಗೂ ಅನ್ಯಾಯ ಮಾಡಿಲ್ಲ ಇವತ್ತಿನ ತನಕ. ಆ ಹೆಸರಲ್ಲಿ ಎಲ್ಲೂ ಈ ಥರ ಇದಾಗಿದೆ. ಆದರೆ ಕೆಲವರು ಹೊರಗಡೆಯಿಂದ ಬಂದು ನೇಣು ಹಾಕೊಂಡವ್ರು ಮಾಡಿದವರು ಇದ್ದಾರೆ. ಇಲ್ಲಿಂದ 400ನೇ ಮೆಟ್ಲು ಹತ್ರ ಅದು ನಮ್ಗೆ ಇವತ್ತಿಗೂ ಕಣ್ಣಿಗೆ ಹಚ್ಚಿದೆ. ಆವಾಗ ಪೊಲೀಸ್ ದಫೇದಾರ ಬರ್ತಿದ್ರು, ನಮ್ಮನ್ನು ಕೇಳೋದು, ನಮ್ಗೆ ಹೆದರಿಕೆ ಅದೆಲ್ಲ ಹೇಳೋಕ್ಕೆ. ಏನಪ್ಪ ನಾವು ಸ್ಕೂಲ್ಗೆ ಓಡಿದ್ವಿ, ಸಣ್ಣ ಮಕ್ಕಳು ನಮಗೇನು ಗೊತ್ತು. ಆಮೇಲೆ ಅವ್ರು ಏನು ಮಾಡಿದ್ರು ಏನೋ ಗೊತ್ತಿಲ್ಲ. ಆದರೆ ನಾವು ಬೆಟ್ಟ ಹತ್ತೋದು ರಾತ್ರಿ 11 ಗಂಟೆಗೂ ಹತ್ತಿದ್ವಿ, 12 ಗಂಟೆಗೆ ಹತ್ತಿದ್ವಿ, 2 ಗಂಟೆಲಿ ನಾವು ಚಾಮುಂಡಿ ಬೆಟ್ಟ ಹತ್ತಿದ್ವಿ.
ಹೌದು, ಕಾಡು ಪ್ರಾಣಿಗಳ ಭಯ ಏನು ಆ ಕಾಲದಲ್ಲಿ ಇರ್ಲಿಲ್ವಾ ಇಲ್ಲಿ?
ಹಾಂ,
ಕಾಡು ಪ್ರಾಣಿಗಳ ಭಯ ಏನು ಇರ್ಲಿಲ್ವಾ?
ಕಾಡಿ ಪ್ರಾಣಿಗಳು ಯಾಕೆ ನಾವುಗಳು ಪ್ರಾಣಿಗಳ ಹತ್ತಿರವಾಗ ಕಾಡು ಪ್ರಾಣಿಗಳು ಯಾವಾಗ ಬರ್ತಿರ್ಲಿಲ್ಲ. ಒಂದೇ ಒಂದು ಕಡೆಯಲ್ಲಿ ನಮಗಿರೋದು 400ನೇ ಮೆಟ್ಲು ಹತ್ರ ಇದು ಹೆದರಿಕೆ ಇರೋ ಭಾಗ. 400ನೇ ಮೆಟ್ಲು ಅಂದರೆ ಎಲ್ಲ ಗುಡ್ಡಗಳು ಒಂದು ಸೇರುತ್ತೆ, ಅದೊಂದು ವ್ಯಾಲಿ ಭಾಗ. ಅಲ್ಲಿ ಭೈರವೇಶ್ವರನ ದೇವಸ್ಥಾನ ಇದೆ. ನಮ್ಮ ಅಣ್ಣ ಒಂದು ಸಾರಿ ಬಿದ್ದಿದ್ರು ಅಲ್ಲಿ, ಈ ಶೆತ್ತವೆ ಇದರಲ್ಲೇ ಬಿದ್ಕೊಂಡ್ಬಿಟ್ಟಿದ್ರು ಹಳ್ಳದಲ್ಲಿ. ಕೊನೆಗೆ ಅವ್ರನ್ನ ನಮ್ಮ ಅಕ್ಕನೂ ಹೊತ್ಕೊಂಡ್ಬರೋಳು, ನಾನು ಹೊತ್ಕೊಂಡು ಹೋಗುವೆ. ಚಾಮುಂಡಿ ಬೆಟ್ಟದಲ್ಲಿ ನೀರು ಹೊರಬೇಕಾದ್ರೆ ನಮ್ಮ ಅಕ್ಕಂದ್ರುಗಳು ಫೋಟೋ ತೊಗೊಂಡು ಹೋಗಿರೋರು ಇದ್ದಾರೆ.
ಓಹೋ,
ಕಾರಣ ತಲೆ ಮೇಲೆ ಒಂದು ಬಿಂದಿಗೆ, ಕಂಕಲ್ಲೊಂದು, ಆಮೇಲೆ ಈ ಕಡೆ ಒಂದು, ಕೈಯಲ್ಲಿ ಎರಡು, ಇಷ್ಟು ಹಿಡ್ಕೊಂಡು ಆ ಪುಣ್ಯಾತ್ಗಿತ್ತಿವ್ರು ಮಾಡ್ತಿದ್ರು ಪಾಪ. ನಾವು ಹೇಳೋದಲ್ಲ, ಮನೇಲಿ ಆ ಪರಿಸ್ಥಿತಿಗಳನ್ನ ಅನುಭವಿಸಿದ್ದೀವಿ. ಇವತ್ತು ನೋಡಿದಾಗ ನಮ್ಗೆ ಇದೆಲ್ಲ ಆಗುತ್ತೆ.
ನೆನಪು.
ನಿಮ್ಮ ಒಂದು ಅವಕಾಶದಿಂದ ನಾನಿಲ್ಲಿ ಅಲ್ಲಮ್ಮ ಛತ್ರಗಳು ಅಂತೇನೋ ಮಾಡಲಿಲ್ಲ, ಮಂಟಪಗಳು ಮಾಡಿದ್ರು.
ಇವೆಲ್ಲ ಧರ್ಮಛತ್ರಗಳ ಸರ್ ಆ ಕಾಲದಲ್ಲಿ ಬಂದವರು, ಯಾತ್ರೆಗಳು ಬಂದವ್ರಿಗೆ
ಕಾರಣ ಇಷ್ಟೇ, ಬಂದರು ಕುಳಿತುಕೊಳ್ಳೋಕ್ಕೆ ಮಾಡೋಕ್ಕೆ ದಸರಾ ಸೀಸನ್ನಲ್ಲಿ ಎಷ್ಟು ಜಾಗ ಇದ್ದರೂ ಸಾಲಲ್ಲ. ಬರೋರು ಚಾಮುಂಡಿ ಬೆಟ್ಟ ಹತ್ಕೊಂಡು ಬರೋರು, ಮಧ್ಯದಲ್ಲಿ ಪಾಪ ಇಳಿಯೋರು, ಅವ್ರಿಗೆ ಇಳ್ಕೊಳ್ಳೋಕೆ ಜಾಗ ಬೇಕು, ಆವಾಗ ಈ ಜಾಗದಲ್ಲಿ ಇಳಿಯೋರು.
ಆಯಾಸ ಆದಾಗ ಉಳ್ಕೊಳಕ್ಕೆ ಮಾಡಿ. ಇದು ಯಾರು ಮಂಟಪಗಳು ಕಟ್ಟಿದ್ದು ಅಂತ ಏನಾದ್ರು ಮಾಹಿತಿ ಇದೆಯಾ?
ಇದನ್ನು ಸೇವಾರ್ಥದಾರರು ಅಲ್ಲಲ್ಲೇ ಅವರುಗಳ ಹೆಸರು ಬರೆದಿದ್ದಾರೆ ಎಷ್ಟೋ ಕಡೆಗಳಲ್ಲಿ.
ಸೇವಾರ್ಥದ. ಓಹೋ, ಸರಿ ಸರಿ.
ಆವಾಗ ಇದರಲ್ಲಿ ಎಷ್ಟೋ ಜನ ಸೇವಾರ್ಥಗಾರರು ಮಾಡೋರು. ಇದೆಲ್ಲ ಸೇವಾರ್ಥದ್ದು. ಈ ಮೆಟ್ಲು ಮಾತ್ರ ದೊಡ್ಡ ದೇವರಾಜ ಒಡೆಯರ್ ಕಾಲದಲ್ಲಿ ನಂದಿನೂ ಆಯಿತು. ಆ ಕಾಲದಲ್ಲಿ ಈ ಮೆಟ್ಲುಗಳನ್ನು ಮಾಡಿದ್ರು. ಮೆಟ್ಲುಗಳು ಇಂಪ್ರೂವ್ಮೆಂಟು ಮುಮ್ಮಡಿ ರಾಜ ಕೃಷ್ಣ ಒಡೆಯರ್ ಕಾಲದಲ್ಲೂ ಆಯಿತು. ಆಮೇಲಿಂದ ಮೇಲ್ಗಡೆಗೆ ಇಂಪ್ರೂವ್ಮೆಂಟು ಪ್ರತಿ ರಾಜರುಗಳು ಬಂದಾಗ ಅವ್ರವ್ರು ಮಾಡ್ಕೊಂಬಂದರು. ಆದರೆ ಚಾಮುಂಡಿ ಬೆಟ್ಟಕ್ಕೆ ಈ 1000 ಮೆಟ್ಲದ ವ್ಯತ್ಯಾಸ ಏನೂ ಇಲ್ಲ. ಇದರಲ್ಲಿ 400 ಮೆಟ್ಲು ದಾಟಿ 440 ಆದಮೇಲೆ ಬಲಗಡೆಗೆ 5 ಮೆಟ್ಲಿದೆ. ಆ 5 ಮೆಟ್ಲು ಒಂದೇ ಬಂಡೆಯಲ್ಲಿ ಕೊರೆದಿದ್ದಾರೆ. 1 2 3 4 ಒಳ್ಳೆ ಚಕ್ರಾಕಾರವಾಗಿ ಕಾಣುತ್ತೆ. 5 ಮೆಟ್ಲುಗಳಿದೆ. ಆ 5 ಮೆಟ್ಲು ದಾಟದ್ಮೇಲೆ ಉಳಿದ ಮೆಟ್ಲುಗಳು, ಅದಕ್ಕೆ ಪಂಚಪಾಂಡವರ ಮೆಟ್ಲು ಅಂತ ನಮ್ಮ ಗುರುತು.
ಓಹೋ,
ಯಾರು ಎಲ್ಲಿದ್ದಾರೆ ಅಂದರೆ ಪಂಚಪಾಂಡವ್ರ ಮೆಟ್ಲು ಹತ್ರ ಇದ್ದಾನೆ, ಅವನೇ ಎಲ್ಲಿದ್ದಾನೆ? ಬೈರೂನ್ ದೇವಸ್ಥಾನ ಇವನೇ ಇದ್ದಾನೆ. ಇದಕ್ಕಾಯ್ತಪ್ಪ 700 ಮೆಟ್ಲಾಯಿತು, ಅಲ್ಲಿ ಕೂತಿದ್ದಾನೆ ಕಟ್ಟೆ ಮೇಲೆ.
ನಂದಿ.
600 ಮೆಟ್ಲಿಗೆ ಕರೆಕ್ಟಾಗಿ ನಮಗೆ ಮೇಲ್ಗಡೆ ರಸ್ತೆ ಬರುತ್ತೆ. 600 ಮೆಟ್ಲಿಂದ 620 ಮೆಟ್ಲು ಹತ್ತಿರದಲ್ಲಿ ಆ ಕಟ್ಟೆ ಬರುತ್ತೆ. ಈ ಥರ ನಮಗೆ ಆಯಾ ಮೆಟ್ಲುಗಳಲ್ಲಿ ಏನಿತ್ತು ಅನ್ನೋದು ನಮ್ಗೆ ಇವತ್ತಿಗೂ ನೆನಪಿದೆ. ಒಂದೊಂದು ಮೆಟ್ಲುದು ನೆನಪು ಮಾಡ್ಕೊಂಡು ಹೋಗ್ತೀವಿ.
ಓಹೋ, ನಮಸ್ಕಾರ. ಇದೀಗ ನಾವು ಕೋಣನ ಬಂಡೆ ಅನ್ನುವಂತ ಒಂದು ಜಾಗಕ್ಕೆ ಬಂದಿದ್ದೀವಿ ಚಾಮುಂಡಿ ಬೆಟ್ಟದಲ್ಲಿ. ಅದು ಎಲೆ ತೋಟದಿಂದ ಸ್ವಲ್ಪ ಮುಂದೆ ಬಂದು ಉತ್ತನಹಳ್ಳಿ ಕಡೆಗೆ ಟರ್ನ್ ಆದಾಗ ಅಲ್ಲಿ ಸಿಗುವಂತ ಒಂದು ವ್ಯೂ. ಇದರ ಸಾಧ್ಯವಾದರೆ ಇದರದ್ದು ಒಂದು ಸ್ಥಿರ ಚಿತ್ರವನ್ನು ಸಹ ನಾವು ಈ ವಿಡಿಯೋಲಿ ತಮಗೆ ತೋರಿಸುವ ಪ್ರಯತ್ನ ಮಾಡ್ತೀವಿ. ಇದರ ಬಗ್ಗೆ ಇವರು ಏನ್ ಹೇಳ್ತಾರೆ ಅಂತ ನಾವು ಕೇಳೋಣ. ಸರ್, ನಿಮ್ಮ ಅನುಭವದಲ್ಲಿ ಇದು ಹೇಗೆ?
ನಮಸ್ಕಾರ ತಮ್ಮಗಳಿಗೆಲ್ಲ ನಮಸ್ಕಾರ. ನನ್ನನ್ನು ಇವತ್ತು ತಾವು ಈ ಜಾಗದಲ್ಲಿ ಕರೆದು ಇದು ವಿವರಣೆ ಕೇಳಿರೋದು ಬಹುತೇಕ ನನ್ನ ಅದೃಷ್ಟ ಅಂತ ಕಾಣುತ್ತೆ. ನಾನಿಲ್ಲಿ ಇವತ್ತಿನ 82ನೇ ವರ್ಷದ ಸಣ್ಣ ಹುಡುಗ ನಾನಿವತ್ತು. ಆ ತಾಯಿ ಮುಂದೆ ನಾನು ಬಾಲಕನಾಗಿ ವರ್ತಿಸ್ತಾ ಇದ್ದೀನಿ. ಚಾಮುಂಡಿ ಬೆಟ್ಟದಲ್ಲಿ ನನ್ನ ಚಿಕ್ಕ ದಿನಗಳೆಲ್ಲ ಕಳೀತು. ಈ 6ನೇ ತಿಂಗಳಿಂದ ಹಿಡಿದು ನನ್ನ 17ನೇ ವರ್ಷದ ತನಕ ನಾವು ಚಾಮುಂಡಿ ಬೆಟ್ಟದಲ್ಲಿದ್ವಿ. 1956ನೇ ಇಸ್ವಿ ಆಗಸ್ಟು 15ನೇ ತಾರೀಕು ನಾವು ಚಾಮುಂಡಿ ಬೆಟ್ಟ ಬಿಟ್ಟು ಮೈಸೂರಿಗೆ ಬಂದ್ವಿ.
ಸೊ ಆಗಿನ ವಯಸ್ಸಿನಲ್ಲಿ ನೀವು ನಿಮ್ಮ ಬಾಲ್ಯದಲ್ಲಿ ಕಂಡಂತ ಈ ಬಂಡೆಯ ಬಗ್ಗೆ ನಿಮ್ಮ ವಿವರಣೆ ಕೊಡ್ತಾ ಇದ್ದೀರಾ.
ಮೈಸೂರಿಗೆ ಬಂದು ಹೌದಮ್ಮ, 43ರಿಂದ 56 ಅಂದ್ರೆ 13 ವರ್ಷದ ಹುಡುಗ. ನಮಗೆ ತಾಯಿ ಮೇಲೆ ಒಂಥರ ಅಮೂಲ್ಯವಾದಂಥ ಆನಂದ, ಅತಿರೇಕವಾದಂಥ ಪ್ರೀತಿ, ವಿಶ್ವಾಸ. ಮತ್ತು ತಾಯಿ ಬಿಟ್ಟು ಯಾರೂ ಇಲ್ಲ ಅಂದ್ರೆ ತಾಯಿ ಅಂದ್ರೆ ನಮಗೆ ಚಾಮುಂಡೇಶ್ವರಿ ಅಂತಾನೆ ಮೊದಲಿಂದ ನಮ್ಮ ತಂದೆ ತಾಯಿಗಳು ಹೇಳ್ಕೊಟ್ಟಿದ್ದು, ನಾವು ಮಾಡಿದ ರೀತಿ. ಆವಾಗ ಆ ತಾಯಿ ಕುರುಹುಗಳು ಎಲ್ಲೆಲ್ಲಿದೆ, ಏನೇನಿದೆ ಅನ್ನೋದು ನೋಡೋದಕ್ಕೆ ನಮಗೆ ಕುತೂಹಲ. ಆ ಸಂದರ್ಭದಲ್ಲಿ ಇಲ್ಲೆಲ್ಲ ಗೋಡಂಬಿ ಗಿಡಗಳು ಸಿಕ್ಕಾಬಟ್ಟೆ ಇತ್ತು. ಗೇರು ಬೀಜದ ಗಿಡ,
ಈಗ ನನಗೂ ಅದು ನೆನಪಿದೆ, ನನ್ನ ಬಾಲ್ಯದಲ್ಲೂ ಅಲ್ಲೆಲ್ಲ ಬಂದಾಗ.
ಗೇರು ಬೀಜದ ಗಿಡ ಒಂದಿಂದ ನಮ್ಗೆ ಹೊರಡ್ತು ಅಂದ್ರೆ ಸಿಟಿ ಸರ್ಕಲ್ ಅಂತ ನಾ ಹೇಳ್ತೀನಿ, ದಾರಿಗಳು ತಮ್ಗೆ ತೋರಿಸ್ತೀನಿ. ಆಗ ಸಿಟಿ ಸರ್ಕಲ್ಲಿಂದ ಹೊರಟ್ರೆ ಒಂದೊಂದು ಕಡೆ ಕಾಡು ದಾರಿಗಳಲ್ಲಿ ಇಳಿದು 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 ಬರೋವಾಗ ಈ ಕೋಣನರೆ ಬಂಡೆ ಹತ್ತಿರಕ್ಕೂ ಬರೋದು. ಕೋಣನರೆ ಬಂಡೆ ಏನಪ್ಪ, ಇದು ಒಂದು ಸುಂದರವಾದ ಒಂದು ವಿಷಯ ನಿಮ್ಗೆ ಹೇಳಬೇಕು.
ಇದು ಪೂರ್ತಿ ಹೆಸರೇನು ಸರ್? ಕೋಣನ ಅರೆ ಬಂಡೆ ಅಂತ.
ಕೋಣನ ಅರೆ, ಅರೆ ಅಂದರೆ ಬಂಡೆ. ಈ ಕೋಣನರೆನಲ್ಲಿ ನಾವು ಬರೋವಾಗ ಆ ಎದುರು ಕಡೆ ಕಾಣ್ತಿರೋ ಬಂಡೆ ನೀವು ನೋಡ್ಬೋದು, ಸಾಕ್ಷಾತ್ ಒಂದು ಕೋಣನ ಕತ್ತನ್ನ ಕಡಿದು ಬಿದ್ದಾಗ ಹೇಗೆ ಬಿದ್ದಿದೆ ಆ ತರಹನೇ ಕೋಣ ಕೆಳಗೆ ಬಿದ್ದಂತೆ ಕಾಣುತ್ತೆ.
ಕೋಣನ ಅರೆ. ಹಾ ಹಾ ಹೌದು ಹೌದು ಹೌದು
ಅದರ ಈಗ ನೀವು ನೋಡ್ತಾರೆ ದಕ್ಷಿಣದ ಕಡೆಗೆ ಅದರ ಕತ್ತು ಬಿದ್ದಿದೆ.
ಹೌದು. ಹ್ಮ್
ನೀವು ನೆನ್ಪು ಮಾಡಬೇಕು, ಯಾರೇ ಆಗಲಿ ಸತ್ತ ಶರೀರಗಳನ್ನು ದಕ್ಷಿಣಾಭಿಮುಖವಾಗಿ ಇಡುವಂತಾರೆ ಯಮಧರ್ಮರಾಯನ ಸೈಡಿಗೆ ಅಂತ.
ಹಾ ಹಾ
ಇಲ್ಲಿ ಇದು ಒಂದು ಐತಿಹ್ಯ ಅನ್ನೋ ಭಾವನೆ ಕಾಣುತ್ತೆ. ಜಸ್ಟ್ ಈ ಬಂಡೆಯ ಹಿಂಭಾಗದಲ್ಲಿ ಉತ್ತನಹಳ್ಳಿ ತಾಯಿ ಆಕೆ ದೇವಸ್ಥಾನ ಇದೆ.
ಹ್ಮ್
ಅದು ಹಳ್ಳದಲ್ಲಿ ತಾಯಿ ಕೂತಿದ್ದಾರೆ ಅನ್ನೋ ಒಂದು ಭಾವನೆ ನೋಡಿದಾಗ, ಯಾತಕ್ಕಪ್ಪ ಹಳ್ಳದಲ್ಲಿ ಕೂತಿದ್ದಾರೆ, ಇದರ ಐತಿಹ್ಯ ಏನು ಅನ್ನೋ ಒಂದು ಸಂದರ್ಭನ ಬರುತ್ತೆ. ಅದು ಒಂದು ಕುರುಹು ಇಟ್ಕೊಂಡು ಈ ಬಂಡೆ ನೋಡಿದ್ದಾಗ ನೋಡಿ, ಈ ಬೆಟ್ಟಗಳಲ್ಲಿ ಬಂದಾಗ ತಾಯಿ ದೇವಸ್ಥಾನ ನೋಡಿದ್ದಿದೆಲ್ಲ ನಾವು ನೋಡಿದಾಗ ಮಹಿಷಾಸುರನಿಲ್ಲೇ ಸಂಹಾರ ಮಾಡಿರೋದು ಅನ್ನೋ ಭಾವನೆ ಬರುತ್ತೆ. ಮಹಿಷ ಅಂದ್ರೆ ಕೋಣ, ಅಸುರ ಅಂದ್ರೆ ರಾಕ್ಷಸ. ಕೋಣರ ರೂಪದಲ್ಲಿ ಅಸುರ ಇದ್ದಾಗ ಅವನ್ನ ಕೊಂದಿರೋ ಜಾಗ, ಆ ಕತ್ತು ಕಡಿದಿರೋ ಜಾಗ ಕಾಣುತ್ತೆ. ಅಲ್ಲಿಂದ ಮುಂಭಾಗದ ಕಾಲು ಮಡಿಸಿ ಆ ಹೊಟ್ಟೆ ಭಾಗನೂ ಸ್ವಲ್ಪ ಬಂಡೆಗಳ ಗೆರೆಗಳಲ್ಲೇ ನೀವು ಕಾಣ್ಬೋದು.
ಹೌದು.
ಅದ್ರ ಹಿಂದಕ್ಕೆ ಬಂದ್ರೆ ಕಾಲು ಮಡಿಸ್ದಂತಿದೆ, ಮೇಲ್ಗಡೆಯಿಂದ ತಗೊಂಡ್ರೆ ಕಾಲು ಬಳಸ್ಕೊಂಬಂದ್ರೆ ನೋಡಿ ಸ್ವಲ್ಪ ಕೂತು ಇದ್ರ ಕೂಲಂಕುಷವಾಗಿ ನೋಡಿದ್ರೆ ಆ ಬಾಲದ ಭಾಗದ ಒಂದು ಜಾಗ ನಮಗೆ ಒಂದು ಗೆರೆ ಕಾಣುತ್ತೆ.
ಹೌದು. ಹೌದು ಹೌದು.
ಇದನ್ನ ಚಿತ್ರನ ನೀವು ಅದನ್ನ ಎನ್ಲಾರ್ಜ್ ಮಾಡಿ ಬಿಡಿಸಿದ್ರೆ ಸಾಕ್ಷಾತ್ ಕೋಣನ ಕತ್ತಿನ ಭಾಗದಿಂದ ಹಿಡಿದು ಕೋಣನ ಭಾಗ ಕಡಿದ ಕತ್ತಿನ ಭಾಗ ಕಾಣುತ್ತೆ.
ಹ್ಮ್. ಹ್ಮ್.
ಆ ಕತ್ತು ಕಡಿದಿರೋದ್ರ ಮುಂದೆ ಇನ್ನೊಂದು ಬಂಡೆ ಇದೆ, ಅದರ ಮರಗಳ ಮಧ್ಯದಲ್ಲಿದೆ, ಅದು ತಲೆ ಭಾಗ ಅಂತ ಕಾಣುತ್ತೆ.
ಹ್ಮ್. ಹ್ಮ್.
ಈಗ ಇದರಲ್ಲಿ ಐತಿಹ್ಯ ಏನಪ್ಪಾ, ನಾವು ನೋಡ್ತೀವಿ ಬಂಡೆ ಏನೋ ನೋಡಿದೆ, ಅಯ್ಯೋ ಕೋಣದರೆ ಬಂಡೆ ಕೋಣದ ತರ ಇದೆ ಅಷ್ಟೇ, ಆದ್ರೆ ಅದಲ್ಲ. ಅದರಲ್ಲಿ ಇನ್ನೂ ಒಂದಿದೆ, ರಾಕ್ಷಸನ ಪಾದಗಳ ಗುರುತು ಒಂದು ಎರಡಲ್ಲ ನೂರಾರು ಪಾದಗಳಿವೆ. ಇನ್ನು ಮಹಿಷನ, ಆವಾಗ ರಾಕ್ಷಸ ಮಹಿಷನ ರೂಪ ತಾಳ್ತಿದ್ದ, ಮಹಿಷ ರಾಕ್ಷಸದ ರೂಪ ತಾಳ್ದ. ಸಾಯೋ ಸಮಯದಲ್ಲಿ ಬಹುತೇಕ ಅವನು ಮಹಿಷನ ರೂಪದಲ್ಲಿ ಸತ್ತಿರಬಹುದು. ಅದನ್ನ ನಾವು ಭಾವನೆ ಇಟ್ಟರೆ ಆ ಕೋಣದ ಕಾಲುಗಳು ಅದರ ಮೇಲೆ ನೂರಾರು ಕಾಲುಗಳಿವೆ. ಆಮೇಲಿಂದ ಇನ್ನು ಒಂದು ರಾಕ್ಷಸ ಪಾದ ನೋಡಿದ್ವಿ, ಇನ್ನೊಂದು ಅದ್ರ ದೈವ ಪಾದ ಇದೆಯೇ ಅಂದ್ರೆ ಆ ಮೇಲ್ಗಡೆ ಶಿರೋಭಾಗದಲ್ಲಿ ಒಂದು ಇಷ್ಟಗಲ ಜಾಗ ಇದೆ, ಅದರ ಮೇಲೆ ಎರಡು ಪಾದ ಹಾಗೇ ತಾಯಿದು ಸ್ಥಿರವಾಗಿದೆ. ಮತ್ತೆ ಕೆಂಪು ಬಣ್ಣದ ಬಂಡೆ, ಆ ಬಂಡೆನಲ್ಲಿ ಕೆಲವಾರು ಜಾಗಗಳು ಕೆಂಪು, ಇವತ್ತಿಗೂ ಹಚ್ಚ ಅಳಿಸ್ದೇನೆ ಅದು ಹಚ್ಚ ಹಸಿರಾಗಿ ಕಾಣುತ್ತದೆ.
ಒಂದು ಕಾಲ್ ಭಾಗ ಆ ಬೆಟ್ಟ ಹತ್ತಿದೀವಿ, ಅಲ್ಲಿ ಒಂದು ದಾರಿ ಕಾಣಿಸ್ತಿದೆ, ಅದನ್ನ ವ್ಯಾಲಿ ಅಂತ ಹೇಳಿದ್ರಿ. ಇದ್ರ ಬಗ್ಗೆ ನೀವೇನು ಮಾಹಿತಿ ಕೊಡ್ತೀರಾ ಸರ್?
ಈಗ ನಾನು ತಮಗೆ ಹೇಳಿದ ಕರೆಕ್ಟ್ ವ್ಯಾಲಿ ಇದೆ ನೋಡಿ.
ಹ್ಮ್ ಹ್ಮ್.
ಚಾಮುಂಡಿ ಬೆಟ್ಟದ ದೇವಸ್ಥಾನ ಈ ಗುಡ್ಡಕ್ಕೆ ಸ್ವಲ್ಪ ಹಿಂಭಾಗದಲ್ಲಿದೆ, ಸಿಟಿ ಸರ್ಕಲ್ ಆ ಮೂಲೆಯಲ್ಲಿ ಬರುತ್ತೆ.
ಓಹೋ.
ಅಲ್ಲಿಂದ ಈ ವ್ಯಾಲಿ ದಾಟಿ ಈ ಗುಡ್ಡದ ಆಪೋಸಿಟ್ ಅಲ್ಲಿ ಕರೆಕ್ಟಾಗಿ ಅಂದ್ರೆ ತಾಯಿಗೆ ಪೂರ್ವಾಭಿಮುಖವಾಗಿ ಉತ್ತನಹಳ್ಳಿ ಮಾತೆಯ ದೇವಸ್ಥಾನ ಇದೆ.
ಹ್ಮ್ ಹ್ಮ್.
ಉತ್ತನಹಳ್ಳಿನ ಜ್ವಾಲಾ ತ್ರಿಪುರ ಸುಂದರಿ ಅಂತ ಉತ್ತನಹಳ್ಳಿ ತಾಯಿನ ಕರೀತಾರೆ. ಜ್ವಾಲಾ ತ್ರಿಪುರ ಸುಂದರಿ ಬೇರೆ ಯಾರೂ ಅಲ್ಲ, ಮಹಾಕಾಳಿ. ಆ ಮಹಾಕಾಳಿ ಸ್ವರೂಪದಲ್ಲಿ ರಕ್ತಬೀಜಾಸುರ ಅಂತ ಹೇಳಿದ ಒಬ್ಬ ರಾಕ್ಷಸ ಮಹಿಷಾಸುರನ ಸೈನ್ಯದಲ್ಲಿ ಅವನು ಕಮಾಂಡರ್ ಆಗಿರ್ತಾನೆ.
ಮಹಾಕಾಳಿ. ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಅವನು ಒಂದೊಂದು ತೊಟ್ರ ಅವನ ರಕ್ತ ಕೆಳಗೆ ಬಿದ್ದರೆ ಆ ರಕ್ತ ಇದಾಗತ್ತೆ.
ಒಬ್ಬೊಬ್ಬ ರಾಕ್ಷಸರು ಬರ್ತಾ ಇರ್ತಾರೆ.
ಅವನನ್ನ ನಾವು ಯಾವ್ದಾದ್ರು ರೂಪದಲ್ಲಿ ತಾಯಿ ಮಟ್ಟ ಹಾಕ್ಬೇಕಿತ್ತು. ಆಗ ಎರಡು ಸಾರಿಲೇ ಆಕೆ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಯಾವ್ದು ರೂಪದಲ್ಲಿ ಅವನು ಕೊಲ್ಲಬೇಕು ಅಂತ. ಕಾಳಿನ ಹೇಳಿದಾಗ, ಕಾಳಿ ಪ್ರಾರ್ಥನೆ ಮಾಡಿದಾಗ ಮಹಾಕಾಳಿ ತಾಯಿ ಏನ್ ಮಾಡ್ಬೇಕು, ನಾನು ದಾರಿ ಮಾಡ್ತೀನಿ ಅಂತಾರೆ. ಏನಪ್ಪಾ ಅಂದ್ರೆ ಭೂಮಿಯಿಂದ ಕೆಳಗೆ ಹೋಗಲ್ಲಿ ಕೂತ್ಕೋತಾರೆ. ಮಹಿಷ ಇದು ಎದುರುಗಡೆ ಭೂಮಿಯಿಂದ ಕೆಳಗೆ ಕೂತು ಭೂಮಿಯ ಲೆವೆಲ್ಗೆ ತನ್ನ ನಾಲಿಗೆನ ಪೂರ್ತಿ ಹರಡ್ತಾರೆ.
ಹೌದು, ಅಭಿಮುಖವಾಗಿ ಅಮ್ಮನವ್ರಿಗೆ.
ಎಲ್ಲಿ ಯುದ್ಧ ಆಗ್ತಾ ಇರುತ್ತೆ ಯುದ್ಧ ಭೂಮಿಯಲ್ಲಿ ನಾಲಿಗೆ ಹರಡಿ, ಅಂದ್ರೆ ಆ ಕಾಲದಲ್ಲಿ ಅವ್ರ ಶರೀರ ಬೆಳೆಸೋದಕ್ಕೆ ತಗ್ಸೋದಕ್ಕೆ ಅವಕಾಶ ಇತ್ತು ಅನ್ನೋ ಭಾವನೆ ಇದೆ ನಮ್ಗೆ, ನಮಗ ವಿಶ್ವಾಸ ಇದೆ.
ಹೌದು, ಅತೀಂದ್ರಿಯವಾದ ಇದ್ದಂತ
ಅದಾದ ತಕ್ಷಣದಲ್ಲಿ ಆ ನಾಲಿಗೆ ಹರಡಿದಾಗ ರಕ್ತ ಬೀಜಾಸುರನಿಗೆ ಬೇರೆ ಎಲ್ಲೂ ಓಡಾಡೋಕ್ಕೆ ಜಾಗ ಸಿಕ್ಕಲ್ಲ. ಅಲ್ಲವನ್ನ ಮರ್ದನ ಮಾಡಿದಾಗ ರಕ್ತದ ಸಮೇತ ಆತ ಸ್ವಾಹ ಮಾಡಿ ತನ್ನಲ್ಲಿ ಸ್ವಾಹ ಮಾಡಿಕೊಂಡು ಅವನ್ನ ಮುಗಿಸಿದ್ರಿಂದಾಗಿ ಮಹಿಷಾಸುರನ ಕೊಲ್ಲೋ ಒಂದು ಅವಕಾಶ ಸಿಕ್ತು ಅನ್ನೋ ಈ ಒಂದು ಸಂದರ್ಭ.
ಸಂಹಾರ ಮಾಡೋದಕ್ಕೆ ಪೂರಕ
ಚಾಮುಂಡೇಶ್ವರಿ ದೇವಸ್ಥಾನ ನೋಡಿ ಅಲ್ಲಿಗೆ ಇಲ್ಲಿ ನಮ್ಗೆ ಕರೆಕ್ಟಾಗಿ ಕಾಣುತ್ತೆ ಅಲ್ಲಿಗೆ.
ಗೊತ್ತಾಯ್ತು. ಆ ಬೆಟ್ಟದ ಹಿಂಭಾಗಕ್ಕೆ ಬರುತ್ತೆ ಅಂದ್ರೆ.
ಹಾ ಹಾ ಹೌದು, ಬಂದೆ.
ಆದ್ರೆ ಈ ವ್ಯಾಲಿ ಏನ್ ಕಾಣಿಸ್ತಿದೆ ಅಲ್ಲಿಗೆ ಎಲ್ಲಿಂದ ಬರ್ಲಿಕ್ಕೆ ಜಾಡಿದೆ?
ಇದಕ್ಕೆ ಜಾಗ ಇದೆಯಲ್ಲ ಈ ವ್ಯಾಲಿಗೆ ನೋಡಿ, ಈ ಗುಡ್ಡ ನಮ್ಗೆ ಇಲ್ಲಿ ಕಾಣುತ್ತೆ. ಇಲ್ಲಿ ಜಂಬುಲಿಂಗನ ದ್ವೀಪ ಅಂತ ಇಲ್ಲಿ ಬರುತ್ತೆ.
ಹಾ ಹಾ,
ಆ ಜಂಬುಲಿಂಗನ ದ್ವೀಪಕ್ಕೆ ನಾವು ಹೋಗ್ತೀವಿ ಸದ್ಯದಲ್ಲಿ, ಮುಂದೆ ಹೋಗ್ತೀವಿ.
ಈಗ ಮುಂದೆ ಹೋಗ್ತೀವಿ.
ಆ ಕಡೆಗೆ ನಮಗೆ ಹಿಂದ್ಗಡೆಗೆ ಅಲ್ಲಿಂದ ಪುನಃ ವಾಪಸ್ ಹೋದ್ರೆ ಸಿಟಿ ಸರ್ಕಲ್ ಅಂತ ಸಿಗುತ್ತೆ, ಅಲ್ಲಿ ಒಳಗೆ ಹೋಗ್ತೀವಿ ದೇವಸ್ಥಾನಕ್ಕೆ.
ಸೊ ಅಲ್ಲಿಂದ ನಮ್ಗೆ ಇಳಿದು ಬರಕ್ಕೆ ದಾರಿ ಇದೆ.
ದಾರಿ ಇದೆ ಈ ರಸ್ತೆಯಲ್ಲಿ.
ನೋಡಿ, ಅಲ್ಲಿ ವಾಹನಗಳು ಹೋಗ್ತಾ ಇದೆ, ನಮ್ಗೆ ಕಾಣಿಸ್ತಾ ಇದೆ ಅಲ್ಲಿ ವಾಹನಗಳು ಹೋಗ್ತಾ ಇದೆ.
ಹೌದು, ಇದು ಚಾಮುಂಡಿ ಬೆಟ್ಟನ ಒಂದು ಪರೀಕ್ಷಣ ಮಾಡೋ ತರಕ್ಕೆ ಒಂದು ಪ್ರದಕ್ಷಿಣೆಯಾಗಿ ರಸ್ತೆ ಮಾಡ್ತಿದ್ದಾರೆ ಆ ಕಾಲದ ರಾಜರು. ಮಾಡಿರೋದನ್ನ ಏನಾಗಿದೆ, ಅಲ್ಲಲ್ಲೇ ಭಾಗಗಳು ಮಾಡಿ ನಾವು ಭಾಗ ಒಂದೊಂದು ಭಾಗ ಒಂದೊಂದು ಏರಿಯಾ ಹೋಗೋ ಥರ ಮಾಡ್ಕೊಂಡಿದ್ದೀವಿ.
ಸರಿ ಸರಿ,
ಉತ್ತನಹಳ್ಳಿ ದೇವಸ್ಥಾನ ಎದುರು ಬದುರಾಗಿದೆ. ಪೂರ್ವಾಭಿಮುಖವಾಗಿ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ತಾಯಿ ಪೂರ್ವದಿಂದ ನೋಡ್ತಾ ಇದ್ದಾರೆ, ಪಶ್ಚಿಮಾಭಿಮುಖವಾಗಿ ಉತ್ತನಹಳ್ಳಿ ತಾಯಿ ಅಕ್ಕನ್ನ ನೋಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಅಕ್ಕ ತಂಗಿಯ ದೇವಸ್ಥಾನ ಅಂತಾನು ಇದನ್ನು ಕರಿತೇವೆ.
ಹೌದು. ಮೈಸೂರು ನಗರಕ್ಕೆ ಆಗ್ನೇಯ ಭಾಗದಲ್ಲಿ ಚಾಮುಂಡಿ ಬೆಟ್ಟ ಪೂರ್ವಾಭಿಮುಖವಾಗಿದೆ. ಸೊ ಅಲ್ಲಿ ಜ್ವಾಲಾ ತ್ರಿಪುರ ಸುಂದರಿ ಅಮ್ಮನವರು ಪಶ್ಚಿಮ ಮುಖವಾಗಿ ಇವ್ರಿಗೆ ಅಭಿಮುಖವಾಗಿ ಇದ್ದಾರೆ ಅಲ್ಲಿ. ಆ ಥರ
ಅಭಿಮುಖವಾಗಿದ್ದಾರೆ. ಇಲ್ಲಿಂದ ನಾವು ಈ ಮೈಸೂರಿಂದ ಬಂದು ಈಗ ನಾವು ಎರಡನೇ ರಸ್ತೆಯಲ್ಲಿ ಬಂದ್ವಿ. ಮೈಸೂರಿಂದ ನೋಡಿ ಈ ರಸ್ತೆ ಬರ್ತಾ ಇದೆ. ಇಲ್ಲಿಂದ ಇದು ಮೈಸೂರಿಂದ ನಾವು ಪೊಲೀಸ್ ಕ್ವಾರ್ಟರ್ಸು ಇದೆಲ್ಲ ದಾಟ್ಕೊಂಡು ಈ ರಸ್ತೆಯಲ್ಲಿ ಬರ್ತೀವಿ. ಈ ರಸ್ತೆ ಇಲ್ಲಿಂದ ಬಂದರೆ ಇದು ಜಂಬುಲಿಂಗನ ದ್ವೀಪಕ್ಕೆ ಹೋಗುತ್ತೆ. ಹೀಗೆ ಆ ಎದುರುಗಡೆ ಕಾಣ್ತಿರೋದು ಈ ರಸ್ತೆ ನಂದಿಗೆ ಹೋಗುತ್ತೆ. ನಂದಿಗೆ ಹೋಗೋ ಮಾರ್ಗ ಮಧ್ಯದಲ್ಲಿ ಬಲಗಡೆಯಲ್ಲಿ ಮಹದೇಶ್ವರನ ಹಳ್ಳ ಅಂತಿದೆ. ದೇವಿ ಕೆರೆಯಿಂದ ನೇರಕ್ಕೆ ಪೂರ್ವಾಭಿಮುಖವಾಗಿ ಹತ್ತಿ ಒಂದು 150 ಮೆಟ್ಲು ಕೆಳಗಿಳಿದ್ರೆ ನಮಗೆ ಆ ಮಹದೇಶ್ವರನ ಹಳ್ಳ ಕಾಣುತ್ತೆ. ಅಲ್ಲಿ 2-3 ಸರೋವರಗಳು ಮಾಡಿದ್ದಾರೆ, ಸಣ್ಣ ಸಣ್ಣದಾಗಿ ನೀರು ತುಂಬಿರಕ್ಕೆ ಅಂತ. ಆ ದೇವಸ್ಥಾನದ ಪೂಜೆಗೆ ಅಗ್ರಹೋತ್ಕ ತಗೊಳ್ಬೇಕು ಅಂತ. ಈಶ್ವರಲಿಂಗ ಇದೆ, ಪಕ್ಕದಲ್ಲಿ ಒಂದು ಗಣಪತಿ ದೇವಸ್ಥಾನ. ಇದೆಲ್ಲ ನಾನು ನೋಡಿದ ಸಂದರ್ಭದಲ್ಲಿ 50ರಿಂದ 55, 56ರ ತನಕ ನಾನು ನೋಡ್ತಿದ್ದೆ. 70ನೇ ಇಸ್ವಿಯಲ್ಲಿ ಹೋಗಿ ನೋಡಿದ್ದೀನಿ ಆ ದಿವಸಗಳು. ಇವತ್ತಿನ ಪರಿಸ್ಥಿತಿ ನನಗೆ ಹೇಳಕ್ಕೆ ಗೊತ್ತಾಗ್ತದೆ. ನಾವು ನಡ್ಕೊಂಡು ಹೋಗಿ ದೇವಸ್ಥಾನ
ನೋಡಿದ್ರೆ ಸುಮಾರು ಒಂದು 50 ವರ್ಷಗಳ ಹಿಂದೆ ಇಲ್ಲಿ ಹೇಗೆ ನಾವು ಹತ್ತಾ ಇದ್ವಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಈಗಂತೂ ನನ್ನ ಕೈಲಿ ಈ ಜಾಗ ಹತ್ಲಿಕ್ಕೆ ಆಗೋಲ್ಲ ಅಂತ ಅನ್ಸುತ್ತೆ. ಅದು ರಸ್ತೆ ಮೆಟ್ಲುಗಳೇನು ಮಾಡಿಲ್ಲ, ಹಾಗೆ ಜನ ಓಡಾಡಿ ಓಡಾಡಿ ಆಗಿರ್ತಕ್ಕಂಥ ಒಂದು ದಾರಿ. ಉತ್ತನಹಳ್ಳಿ ಕಡೆಯಿಂದ ಬಂದು ಹೀಗೆ ಬಂದರೆ ಇಲ್ಲಿಂದ ನಾವು ಮತ್ತೆ ಅಲ್ಲಿ ಮೇಲ್ಗಡೆ ನಿಮಗೆ ಕಾಣಿಸ್ತಿರುವಂಥ ಮೆಟ್ಲಿದೆಯಲ್ಲ, ಆ ಮೆಟ್ಲನ್ನ ನಾವು ಹತ್ಕೊಂಡು ಹೋಗುವಂಥ ಪದ್ಧತಿ ಇದೆ. ಸೊ ನೀವು ಹೇಳಿದಂಥ ಜಾಲದ ಗುಡ್ಡ ಸ್ವಲ್ಪ ನಾವು ಆ ಕಡೆ ಎಡಭಾಗದಲ್ಲಿ ಹೋದರೆ ಆ ಕಾಲಿನಲ್ಲಿ ಕಾಣುತ್ತೆ.
ಈ ಮೂಲೆಯಲ್ಲಿ ಬರುತ್ತೆ ಜಾಗ, ಈ ಮೂಲೆಯಲ್ಲಿ ಬರುತ್ತೆ.
ನಾವು ಅದನ್ನ ನೋಡೋಣ. ಈಗ ನಾವು ಜಾಲದ ಗುಡ್ಡ ತೋರ್ಸಕ್ ಹೋಗ್ತಾ ಇದೀವಿ. ಬಂಡೆಗಳಿದೆ, ಮತ್ತೆ ಅಲ್ಲಿ ಹಳೆ ಕಾಲದ ಪ್ರಾಚೀನ ಕಲ್ಲು ಕೊರದಾಗಿರುವಂಥ ಗುಹೆಗಳಿದೆ. ಮತ್ತೆ ಅದರ ಮೇಲ್ಗಡೆ ಇರ್ತಕ್ಕಂಥ ಆದಷ್ಟು ಈಗ ಮಳೆ ಇಲ್ಲ ಆಗಿದೆ. ಮಳೆ ಬಂದ್ರೆ ನಿಮಗೆ ಆ ಜಾಲದ ಮರಗಳನ್ನು ಕಾಣ್ಬೋದು. ಅಲ್ಲಿ ಏನಿದೆ ಆ ಮರಗಳು, ಅದೇ ಜಾಲದ ಮರ, ಅದೇ ಜಾಲದ ಗುಡ್ಡ.
ಇದಕ್ಕೆ.